ಎಲ್ರಿಗೂ ಜೈ RCB ರೀ. ಬರ್ರಿ, ನಾಳೆಗೆ ನಮ್ಮದು ಮ್ಯಾಚ್ ರೀ. ಫುಲ್ ತಿಂಡಿಗೆ ತಿಂಡಿ ಸೈಕ್ ಮ್ಯಾಚ್ ರೀ. ಯಾಕಪ್ಪ ಅಂತಂದ್ರೆ ನೋಡ್ರಿ, ಅಂಥೊಳಗೆ ಅಮಾಸಿ ಕತ್ತಲು ಒಂದು ಕತ್ತಲ ಏನಾಯ್ತು ಏನು ಸುದ್ದಿಯೋ. ಯಾರ್ಯಾರು ಎಲ್ಲರೂ ಅಮಾಸೆ ಐತ್ರಿ ಇವತ್ತು, ಎಲ್ಲರೂ ಟೆಂಗ್ ಹೊಡ್ಕೊಂಬರ್ರಿ. ಇವತ್ತು RCB match any condition ಗೆದ್ದಲೇಬೇಕು ರೀ. ಯಾಕಪ್ಪ ಅಂದ್ರೆ ನೋಡ್ರಿ, ಟಾಪ್ 2 ಒಳಗೆ ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಕಾಂಪಿಟೇಷನ್ ನಡ್ದೈತ್ರಿ. ಆ ಕಡೆ ನೋಡ್ರಿ, ವರ್ಷ ನಾವು ಇದು ಫೈನಲ್ ಹೋಗ್ತದ, ಟಾಪ್ 2 ಒಳಗೆ ಇದು ಇವು ಟೀಮ್ಗಳು ಹೋಗಿ ಆಡ್ತಾವಂತ ನಾವು ಕಂಪೇರ್ ಮಾಡ್ತಿದ್ದೇವೆ ರೀ. ಆದ್ರೆ ಈ ವರ್ಷ ಹಂಗಲ್ರಿ, ಕಂಡಪಟ್ಟಿದ್ರೆ ಕಂಡಪಟ್ಟಿ ಕಾಂಪಿಟೇಷನ್ ನಡೆದ್ರಿ. ಒಳಗೆ ಹೊಡೆದಾಡೋದು, ಹೊಡಿಪೇಟ್ ಗಿಡ್ಪೇಟ್ ಕಂಡಪಟ್ಟಿ ನಡ್ದಾವ. ಈ ಕಡೆ ಅವು ಡೆಲ್ಲಿದು ಮತ್ತು ಲಕ್ನೋದು ಕಂಡಪಟ್ಟಿ ನಡೆದೈತ್ರಿ. ಅವು ಸೋತು ಮತ್ತು ಆ ನಂತರ ಮತ್ತೆ ಗೆದ್ದು ರೀ. ನೋಡ್ರಿ, ಈ ಕಡೆ ನಮ್ಗೆ ಏನು ಬೇಕಿತ್ತಪ್ಪ ಅಂತಂದ್ರೆ ಗುಜರಾತ್ ಸೋಲದಿತ್ತು ಮತ್ತು ಪಂಜಾಬ್ನು ಸೋಲದಿತ್ತು ರೀ. ನಾವು ಅನ್ಕೊಂಡಂಗೆ ಸೋತು. CSK ಸಂಗಟ ಗುಜರಾತ್ ಸೋತು, ಡೆಲ್ಲಿ ಸಂಗಟ ಪಂಜಾಬ್ ಸೋಲ್ತು. ಇವಾಗ ನಮ್ದು RCB Lucknow ಸಂಗಟ ಐತಿ, ಅವಾಗಿಂದ ಮ್ಯಾಚ್ ಗೆದ್ದಲೇಬೇಕು ರೀ. ಈ ಕಡೆ ನೋಡ್ರಿ, ಪಾಯಿಂಟ್ಗಳು ನೋಡ್ದೇವಪ್ಪ ಅಂತಂದ್ರೆ ಈ ಕಡೆ ನೋಡ್ರಿ, ಗುಜರಾತ್ ಆಡಿದು 14 ಮ್ಯಾಚ್ ಒಳಗೆ 9 ಗೆದ್ದಾರ, 5 ಸೋತಾರ್ರಿ. ಮತ್ತು ಈ ಕಡೆ ನಮ್ಮದು RCB ಆಡಿದ 13 ಮ್ಯಾಚ್ ಒಳಗೆ 8 ಗೆದ್ದಾರ, 4 ಸೋತಾರ್ರಿ. ಮತ್ತು ಪಂಜಾಬ್ನು ಹಾಗೆ ರೀ, ಆಡಿದ 13 ಮ್ಯಾಚ್ ಒಳಗೆ 8 ಗೆದ್ದಾರ, 4 ಸೋತಾರ. ಮತ್ತು ಮುಂಬೈ ಆಡಿದ 13 ಮ್ಯಾಚ್ ಒಳಗೆ 8 ಗೆದ್ದಾರ, 5 ಸೋತಾರ್ರಿ. ನೋಡಮ್ರಿ, ಯಾಕಪ್ಪ ಅಂತಂದ್ರೆ ಈ ಕಡೆ ನೆಟ್ ರನ್ ರೇಟ್ ಕಂಪೇರ್ ಮಾಡಿದೆವಪ್ಪ ಅಂತಂದ್ರೆ ನಮ್ಮದು ಗುಜರಾತ್ಕಿಂತ ಸರಿಯಾಗಿ ಐತ್ರಿ. ಅವ್ರದ್ದು 254 ಐತ್ರಿ, ನಮ್ದು 255 ಐತಿ. ಮತ್ತು ಪಂಜಾಬ್ದು 300 ಮ್ಯಾಚ್ ಚಿಲ್ಲರೆ ಐತ್ರಿ. ಮತ್ತು ಈ ಕಡೆ ಮುಂಬೈದು 292 ಐತಿ. ಇವತ್ತು ಸಂಜೆ ಮ್ಯಾಚ್ ಐತ್ರಿ, ಪಂಜಾಬ ಮತ್ತು ಮುಂಬೈ ಎರಡು ಟೀಮ್ ಹಾಗೆ ಅದಾವ ರೀ. ಅವು ಭೀ ಹೊಡೆದಾಡಕತ್ತಾವ. ಟಾಪ್ 2 ಒಳಗೆ ಹೋಗಿ ಕುಂಡಿರ್ಬೇಕಂತ ಅವು ಭೀ ಹೊಡೆದಾಡಕತ್ತಾವ. ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಕಾಂಪಿಟೇಷನ್ ನಡ್ದೈತಿ. ಇವತ್ತಿನ ಮ್ಯಾಚಿಗೆ ಎನಿ ಕಂಡೀಷನ್ ಮುಂಬೈ ಗೆದಿಬೇಕು ರೀ. ಮುಂಬೈಗೆ ಯಾಕೆ ಗೆದಿಬೇಕಪ್ಪ ಅಂತ ಹೇಳ್ತೀನಿ ಕೇಳ್ರಿ. ಅವ್ರದ್ದು 16 ಪಾಯಿಂಟ್ ಅದಾವ ರೀ. ಮುಂಬೈದು 16 ಪಾಯಿಂಟ್ ಅವ, ಈ ಕಡೆ ಪಂಜಾಬ್ದು 17 ಐತಿ ರೀ. ಪಂಜಾಬ್ ಒಂದು ವೇಳೆ ಗೆದಿತಪ್ಪ ಅಂತಂದ್ರೆ 19 ಪಾಯಿಂಟ್ ಆಗ್ತಾವೆ ರೀ, ಪೂರಾ ಪೂರ ಟಾಪ್ನ ಹೋಗ್ಕೊಂಡಿರ್ತದ. ಈ ಕಡೆ ಮುಂಬೈ ಗೆದಿತಪ್ಪ ಅಂತಂದ್ರೆ 18 ಪಾಯಿಂಟ್ ಆಗ್ತದೆ ರೀ, ಅವು ಮ್ಯಾಲ ಹೋಗ್ಕೊಂಡಿರ್ತಾವ. ಈ ಕಡೆ ನಮ್ಮದು RCB ಗೆದಿತಪ್ಪ ಅಂತಂದ್ರೆ ಲಕ್ನೋ ಸಂಗಟ ಆರಾಮ್ 19 ಪಾಯಿಂಟ್ ಆಗ್ತಾವೆ ರೀ. ಆರಾಮ್ ನಾವು ಮ್ಯಾಗ ಹೋಗಿ ಕುಂಡಿರ್ಬೋದು ರೀ. ಮುಂಬೈಗಿಂತ ಮ್ಯಾಲ ಹೋಗಿ ಕುಂಡಿರ್ಬೋದು. ಒಂದು ವೇಳೆ ಮುಂಬೈ ಗೆದಿತಪ್ಪ ಅಂತಂದ್ರೆ ಮುಂಬೈಗಿಂತ ಮ್ಯಾಲ ಹೋಗಿ ಕುಂಡಿರ್ಬೋದು. ನಾವು ಒಂದು ಆರಾಮ ಫೈನಲ್ಗೆ ಆಡ್ಬೋದು ರೀ ನಾವು. ಅಷ್ಟು ಡೇಂಜರ್ ಟೀಮ್ ಐತಿ. ಈ ವರ್ಷ ಎನಿ ಕಂಡೀಷನ್ ಕಪ್ ಹೊಡಿತೈತಿ ನಮ್ಮ RCB team. ಅಷ್ಟು ಡೇಂಜರ್ ಟೀಮ್ ಆಗಿಬಿಟ್ಟೈತಿ ನೋಡ್ರಿ. ಈ ಕಡೆ ಮುಂಬೈದು ಮತ್ತು ಪಂಜಾಬ್ದು ನಡ್ದೈತ್ರಿ. ಈಗ ಸಂಜೆಗೆ ಮ್ಯಾಚ್ ಐತಿ, 7:30ಗೆ ಸ್ಟಾರ್ಟ್ ಆಗ್ತೈತ್ರಿ. ಅವರು ಗೆದಿಬೇಕು ಎನಿ ಕಂಡೀಷನ್. ಮುಂಬೈ ಗೆದಿತಪ್ಪ ಅಂತಂದ್ರೆ ನಾವು ಸರಿಯಾಗಿ ಐತೈತಿ. ಪಂಜಾಬ್ನ ಗೆದ್ದಿದ್ರೆ ಒಂದು ಸ್ವಲ್ಪ ನಮ್ಗೆ ಒಂದು ಸ್ವಲ್ಪ ಕಷ್ಟ ಆಗ್ತೈತಿ ರೀ. ಅವ್ರದ್ದು 19 ಪಾಯಿಂಟ್ ಆಗ್ತಾವೆ, ಇವು ಮುಂಬೈ ಗೆದ್ದಪ್ಪ 18 ಆಗ್ತಾವ. ಇರಲಿ, ಏನಾಗಲಕ್ಕ ಮುಂಬೈ ಗೆದ್ದಿತ್ತಪ್ಪ ಅಂತಂದ್ರೆ ನಮ್ಗೆ ಸರಿಯಾಗಿ ಐತೈತ್ರಿ. ಈಗ ನೋಡ್ರಿ, ಲಕ್ನೋ ಮತ್ತು ನಮ್ದು RCB match ಬಗ್ಗೆ ಮೇನ್ ಮಾತಾಡಮ್ರಿ. ಈಗ ನೋಡ್ರಿ, ಲಕ್ನೋದು ಪ್ಲೇಯರ್ಸ್ಗಳು ನೋಡಿದೆವಪ್ಪ ಅಂತಂದ್ರೆ ಮಿಚೆಲ್ ಮಾರ್ಷ್ ಅವ್ರು ಅದಾರ, ಮತ್ತು ನಿಕೋಲಸ್ ಪೂರನ್ ಅವ್ರನ್ನು ಫಾರ್ಮಿಗೆ ಬಂದರು, ಮತ್ತು ಏಡನ್ ಮಾರ್ಕರ್ಮ್ ಅವ್ರು ಅದಾರ, ರಿಷಬ್ ಪಂತ್ ಅವ್ರು ಭೀ ಫಾರ್ಮಿಗೆ ಬಂದ್ರಿ ಮೊನ್ನಿನ ಮ್ಯಾಚಿಗೆ. ಮತ್ತು ಡೇವಿಡ್ ಮಿಲ್ಲರ್ ಅವ್ರನ್ನೂ ಅವ್ರದ್ದು ಏನು ಇಂಜುರಿ ಆಗ್ಯದ ಏನು ಸುದ್ದಿ, ಅವರಂತೂ ಹೋಗ್ಯಾರ. ಮತ್ತು ಬಾಲಿಂಗ್ ಒಳಗೆ ನೋಡ್ರಿ, ಬಾಲಿಂಗ್ ಒಳಗೆ ಅವ್ರದ್ದು ಗಿಚ್ ಬಾಲಿಂಗ್ ಐತ್ರಿ. ಬಿಷ್ಣೋಯ್ ಅವರು ಹಾಕ್ತಾರೆ. ಮತ್ತು ಅದು ಇನ್ನೊಂದು ಪ್ಲೇಯರ್ ಐತ್ರಿ, ಅವ್ನು ಅದು ಕಂಡಪಟ್ಟು ಹಡ್ಸ್ಕೊತಾನೆ ಈ ವರ್ಷ. ಅದು ದಿಗ್ವೇಶ್ ರಾತಿ ಅನ್ನೋದು ಪ್ಲೇಯರ್ ಐತಿ. ಯಾವ ಪ್ರತಿಯೊಬ್ರದ್ದು ಯಾರಾದ್ರೆ ಯಾರಾದ್ರೆ ವಿಕೆಟ್ ಹೋಯ್ತಪ್ಪ ಅಂತಂದ್ರೆ ಹಿಂಗೆ ಹಿಂಗೆ ಮಾಡಕ್ಕೆ ಸೆಲೆಬ್ರೇಷನ್ ಮಾಡೋಗತ್ತಾನವ, ಕಂಡಪಟ್ಟು ಹಡ್ಸ್ಕೊತಾನೆ ರೀ. ಆದ್ರೆ ನಮ್ದು RCB opposite ನಡೆಯಲ್ರಿ ಸರ್. ಹೋದ ಮ್ಯಾಚಿಗೆ ಅದ್ರ ಸಲಿಂದ ಅವರಿಗೆ ಹೊರಗೆ ಇಟ್ಟರು. ನಮ್ಮ RCB opposite ಈಗ ಬಂದಾನತ್ರಿ. ಬರ್ಲ್ಯಾಕ್ರೆ ಹೊಯ್ಕೋತ ಹೋಗಲ್ಯಾಕ ನಮ್ಮ RCB opposite ನಡೆಯಲ್ರಿ ಸರ್. ನೀವು ಹಂಗೆ ಸೆಲೆಬ್ರೇಷನ್ ನಮ್ದು ಎಸ್ಪೆಷಲಿ ನಮ್ಮ ವಿರಾಟ್ ಕೊಹ್ಲಿ ಅವ್ರದ್ದು ವಿಕೆಟ್ ಬಿತ್ತಪ್ಪ ಅಂತ ಆ ಟೈಮಿಗೆ ಮಾಡಿದ್ರಪ್ಪ ಅಂತಂದ್ರೆ ನಿಮ್ದು ಕೆರಿಯರ್ನೇ ಎಂಡ್ ಆತೈತ್ರಿ. ಅಷ್ಟು ಡೇಂಜರ್ ಪ್ಲೇಯರ್ ಐತ್ರಿ. ಆ ಪ್ಲೇಯರ್ ಎದುರು ಯಾವಾಗಲೂ ಹಾಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಇದೊಂದು ಕಿವಿ ಮಾತು ಹೇಳ್ತೀನಿ. ಮತ್ತು ಈ ಕಡೆ ನಮ್ದು RCBದು ನೋಡಿದೆವಪ್ಪ ಅಂತಂದ್ರೆ ಪ್ಲೇಯರ್ಸ್ಗಳು ಈ ಕಡೆ ನೋಡ್ರಿ, ಕಿಂಗ್ ಕೊಹ್ಲಿ ಅವರು ಫುಲ್ ತಿಂಡಿಲಿ ಬ್ಯಾಟಿಂಗ್ ಆಡೋಗ್ತಾರೆ. ಮತ್ತು ಸಾಲ್ಟ್ ಅವ್ರು ಏನೋ ಅವ್ರದ್ದು ಪತ್ನಿಯವ್ರು ಏನೋ ಗರ್ಭಿಣಿ ಅರಾತ, ಅವ್ರು ಆ ಕಡೆ ಹೋತಾರಂಕಿ ಸುದ್ದಿ ಬಕ್ಕಳು ಹೊಂಟದ್ರಿ. ಏನಾತ ಏನು ಸುದ್ದಿ, ಅವ್ರು ಹೋದ್ರಪ್ಪ ಅಂತ ಸ್ವಲ್ಪ ಪವರ್ ಪ್ಲೇದಾಗ ರನ್ ಅವರೇ ಚಲೋ ಹೊಡ್ಯೋರ್ರಿ. ಯಾಕಪ್ಪ ಅಂತಂದ್ರೆ ಅವರು ಭೀ ಹೋದ್ರಪ್ಪ ಅಂತಂದ್ರೆ ಸ್ವಲ್ಪ ನಮ್ಗೆ ಕಷ್ಟ ಆಗ್ಬೋದು. ಯಾಕಪ್ಪ ಅಂತಂದ್ರೆ ನಮ್ದು RCB final ಗೆದಿಬಾರ್ದಂದಕ್ಕೆ ಅವ್ರಿಗೆ ದೇವ್ರಿಗೂ ಇಚ್ಛೆ ಐತ್ರಿ. ಏನು ಮಾಡಿದ್ರು ಅವ್ನ ಚಲೋ ಪ್ಲೇ ಆಫ್ಗೆ ಬರ್ತದ. ಮತ್ತೇನು ಯಾರಿಗ್ರಿ ಇಂಜುರಿ ಆಗ್ತದ ಒಂದು, ಅವ್ರವ್ರು ಟೀಮಿಗೆ ಸಲುವಾಗಿ ಅವ್ರವ್ರು ಆಡಕ್ಕೆ ಹೋಗ್ತಾರೆ ವಿದೇಶಕ್ಕೆ. ಏನು ಮಾಡ್ತೀರಿ, ಇಂಥದ್ದೊಂದು ಬಂದು ಕೂತೈತಿ. ಅದಕ್ಕೆ ನಮ್ದು RCB cup ಗೆದ್ದಲಿಗೈತ್ರಿ. ಇಲ್ಲಿಕಂದ್ರೆ ಯಾವಾಗೇನೋ ಗೆದ್ದಿತ್ತಿತ್ತು. ಸಾಲ್ಟ್ ಅವ್ರು ಹೋಗ್ಯಾರ ಅದಕ್ಕೆ ಸುದ್ದಿ ಬಂತದ. ಏನಾತ ಏನು ಸುದ್ದಿ ನೋಡಮ್ಮಿ. ಅವ್ರ ಜಾಗಿಗೆ ರಿಪ್ಲೇಸ್ಮೆಂಟ್ ಮಾಡ್ಕೊಂಡಾರ್ರಿ ಇವರಿಗೆ, ಟಿಮ್ ಶೆಪರ್ಡ್ ಅವರಿಗೆ. ಅವರು ಭೀ ಗಿಚ್ ಬ್ಯಾಟಿಂಗ್ ಆಡ್ತಾರೆ ರೀ. ವಿರಾಟ್ ಕೊಹ್ಲಿ ಅವ್ರ ಸಂಗಟ ಓಪನರ್ ಆಗಿ ಯಾರು ಬರ್ತಾರೋ ಏನು ಸುದ್ದಿಯೋ ಅದು ಲೈನಪ್ ಬಿಟ್ಟು ಬಳಕೆ ಗೊತ್ತಾಗದ್ರಿ. ಜೇಕಬ್ ಬೆತೆಲ್ ಅವ್ರು ಆಡ್ತಾರೋ ಏನು ಮಯಾಂಕ್ ಅಗರ್ವಾಲ್ ಅವ್ರು ಆಡ್ತಾರೋ. ಮಯಾಂಕ್ ಅಗರ್ವಾಲ್ ಅವರು ನೋಡ್ರಿ, ಅವರು ಭೀ ಇನ್ನೂ ಫಾರ್ಮಿಗೆ ಬಂದಿಲ್ಲ ರೀ. ಒಂದೇ ಮ್ಯಾಚಿಗೆ ಫಾರ್ಮಿಗೆ ಬಂದ್ರೆ ಹ್ಯಾಂಗೆ ಬರ್ತೈತ್ರಿ? ಅವರು ಭೀ ಗಿಚ್ ಬ್ಯಾಟಿಂಗ್ ಆಡ್ತಾರೆ, ಆದ್ರೆ ಇನ್ನೂ ಫಾರ್ಮಿಗಿಲ್ಲ. ಜೇಕಬ್ ಬೆತೆಲ್ ಅವರಿಗೂ ಆಡಿಸ್ಬೋದು ರೀ. ಯಾಕಪ್ಪ ಅಂತಂದ್ರೆ ಟಿಮ್ ಶೆಪರ್ಡ್ ಅವ್ರಿಗೆ ರಿಪ್ಲೇಸ್ಮೆಂಟ್ ಮಾಡ್ಕೊಂಡ್ರೆ ಏನು ಅವ್ರಿಗೆ ಹಾಕ್ತಾರೋ ಏನು ಜೇಕಬ್ ಬೆತೆಲ್ ಅವ್ರಿಗೆ ಹಾಕ್ತಾರೋ. ಅವರು ಭೀ ಗಿಚ್ ಬ್ಯಾಟಿಂಗ್ ಆಡ್ತಾರೆ ಜೇಕಬ್ ಬೆತೆಲ್ ಅವರು. ಮತ್ತು ಈ ಕಡೆ ನೋಡ್ರಿ, ಬ್ಯಾಟಿಂಗ್ ನಮ್ಮದು ಚಲೋ ಐತ್ರಿ. ಈ ಕಡೆ ಕೃಣಾಲ್ ಪಾಂಡ್ಯ ಅವ್ರನ್ನೂ ಆಡ್ತಾರೆ. ಮತ್ತು ಟಿಮ್ ಡೇವಿಡ್ ಅವರು ಸ್ವಲ್ಪ ಅವ್ರಿಗೆ ಪಾಪ ಇಂಜುರಿ ಐತ್ರಿ. ಅದು ಮೊನ್ನಿನ SRH ಮ್ಯಾಚಿಗೆ ಅವರು ಏನು ಬೌಂಡ್ರಿ ಲೈನಿಗೆ ನಿಂತಿಕೆ ಮತ್ತೆ ಕ್ಯಾಚ್ ಟೈಮಿಗೆ ಫೀಲ್ಡಿಂಗ್ ಮಾಡೋ ಟೈಮಿಗೆ ಒಂದು ಸ್ವಲ್ಪ ಕಾಲಿಗೆ ಏನಾಯ್ತು, ಇಂಜುರಿ ಆಯಿತು. ಅದು ಸಲುವಾಗಿ ಅವರು ಅವತ್ತಿನ ಮ್ಯಾಚ್ ಎನಿ ಕಂಡೀಷನ್ ಗೆದ್ದಿತ್ತಿತ್ತು. ಏನು ಮಾಡ್ತೀರಿ, ಅವನ ನಸೀಬ್ತು ಗಾಂಡು ಐತು ಪಾಂಡು ಕ್ಯಾಕರಂಗೆ ಅಂದಂಗೆ ಆಗಿತ್ತದು. ಇರಲಿ. ಮತ್ತು ರಜತ್ ಪಾಟೀದಾರ್ ಅವ್ರಿಗೂ ಇಂಜುರಿ ಆಗುತ್ತೈತಿ, ಅವ್ರಿಗೂ ಬಳ್ಳಿಗೆ ಇಂಜುರಿ ಆಗ್ಯದ. ಮತ್ತು ಇದು ರೋಮಾರಿಯೋ ಶೇಪರ್ಡ್ ಅವರು ಭೀ ಆಡ್ತಾರೆ ಅಂತ ನಾ ಅನ್ಕೊಂಡಿದ್ರಿ. ಅವರು ಭೀ ಔಟ್ ಆದರು. ಅವರು ಭೀ ಗಿಚ್ ಬ್ಯಾಟಿಂಗ್ ಆಡ್ತಾರೆ. ಅವ್ರದ್ದು ಏನು ಮಾಡ್ತೀರದು, ಅವರು ಹಿಂಗೆ ಮಾಡಿ ಬರೇ ಕಟ್ ಹಚ್ಚೋಕೆ ಹೋಗಿರಿ, ಅವ್ರಿಗೆ ಡೈರೆಕ್ಟ್ ಕ್ಯಾಚೇ ಹೋಯ್ತು. ಅವರು ಭೀ ಫಾರ್ಮಿಗೆ ಬಂದ್ರಪ್ಪ ಅಂದ್ರೆ ಗಿಚ್ ಬ್ಯಾಟಿಂಗ್ ಆಡೋದು ಹುಲಿ ಐತಿರದು. ಅವ್ರ ಕೈಯಾಗ ಬ್ಯಾಟ್ ಗಿಟ್ಟು ಸಿಕ್, ಅವ್ರ ಕೈಯಾಗ ಬ್ಯಾಟಿಂಗ್ ಅವರು ಆಡೋಕೆ ನಿಂತ್ರಪ್ಪ ಅಂದ್ರೆ ಇವು ಬಾಲರ್ಸ್ ಹೊಡ್ ಹೇಲ್ಕೋಬೇಕು ರೀ. ಅಷ್ಟು ಡೇಂಜರ್ ಬ್ಯಾಟಿಂಗ್ ಆಡ್ತಾರೆ. ಜಿತೇಶ್ ಶರ್ಮಾ ಅವ್ರೂ ಅಲ್ಲಿ ಗಿಚ್ ಐತ್ರಿ, ಬ್ಯಾಟಿಂಗ್ ಅಂತೂ ಗಿಚ್ ಐತಿ. ಈ ಕಡೆ ಬಾಲಿಂಗ್ ಬಗ್ಗೆ ಅಂತೂ ಮಾತಾಡಪ್ಲಿ ನಿಲ್ರಿ, ಗಿಚ್ ಬಾಲಿಂಗ್ ಐತ್ರಿ. ಹೆಜಲ್ವುಡ್ ಅವ್ರು ಅದಾರ ಮತ್ತು ಕೃಣಾಲ್ ಪಾಂಡ್ಯ ಅವ್ರು ಅದಾರ. ಹೆಜಲ್ವುಡ್ ಅವ್ರೂ ಬಂದಾರ ಅನ್ಕೆ ಸುದ್ದಿ ಹೊಂಟೈತ್ರಿ. ಅವ್ರು ಬಂದ್ರಪ್ಪ ಅಂದ್ರೆ ಮತ್ತೆ ಫುಲ್ ಸ್ಟ್ರಾಂಗ್ ಟೀಮ್. ಮತ್ತೆ ನಾವು ಎಲ್ಲ ಯಾವ ಲಕ್ನೋಗೆ ಬರ್ತಾವೆ ಗುದ್ದೋದು, ವಿಕೆಟ್ ತೆಗಿಯೋದು, ಮತ್ತೆ ಮ್ಯಾಚ್ ಗೆದ್ದಕ್ಕೆ ಮ್ಯಾಲೆ ಟಾಪ್ ಟೂನ ಹೋಗಿ ಕುಂದಕ್ಕೆ ಮತ್ತೆ ಮ್ಯಾಚ್ ಗೆದ್ಕೊಂಡು ಬರೋದು. ಅದು ಒಂದೇ ಒಂದು ವಿಚಾರ ಐತ್ರಿ. ಮತ್ತು ಕಪ್ ಹೊಡ್ಯೋದು ಈ ವರ್ಷ ವಿಚಾರ ಐತ್ರಿ. ಹೆಜಲ್ವುಡ್ ಅವ್ರು ಬಂದ್ರೆ ಒಂದು ಸ್ವಲ್ಪ ನಮ್ಗೆ ಭಾಳ ಅಂದ್ರೆ ಭಾಳ ಈಸಿ ಆಗ್ತೈತ್ರಿ. ಮತ್ತು ಭುವನೇಶ್ವರ್ ಕುಮಾರ್ ಅವರು ಭೀ ಒಂದು ಸ್ವಲ್ಪ ಫಾರ್ಮಿಗಿಲ್ಲ ರೀ. ಒಂದು ಮ್ಯಾಚ್ ಚಲೋ ಆಗ್ತಾರಪ್ಪ ಅಂದ್ರೆ ಮುಂದಿನ ಮ್ಯಾಚ್ ಪೂರಾ ಗೊಳ್ಳ ಆಗ್ಬಿಡ್ತಾರೆ. ಮತ್ತು ಸುಯಶ್ ಶರ್ಮಾ ಅವ್ರೂ ಹಾಗೆ ಆಗ್ಯಾರ. ಕೃಣಾಲ್ ಪಾಂಡ್ಯ ಅವರು ಒಂದು ಸ್ವಲ್ಪ ಚಲೋ ಆಗ್ತಾರೆ ರೀ. ಆದ್ರೆ ಈ ಕಡೆ ನೋಡಿರಿ, ಲುಂಗಿ ನಿಗಿಡಿ ಅವರು ಭೀ ಏನು ಮಾಡ್ತೀರಿ, ಅವರು ಫಾರ್ಮ್ ಕಳ್ಕೊಂಡ್ರೆ. ಮತ್ತು ಯಶ್ ದಯಾಳ್ ಅವ್ರದ್ದು ಬೆಂಕಿ ಬಾಲಿಂಗ್ ರೀ. ಅವರಂತೂ ಭಾರಿ ಬಾಲಿಂಗ್ ಹಾಕ್ತಾರೆ. ಒಂದು ಒಂದು ಓವರ್ ಹೊಡ್ಕೊಂಡ್ರಪ್ಪ ಅಂದ್ರೆ ಮುಂದಿನ ಓವರಿಗೆ ಅವ್ರಿಗೆ ಕಂಟ್ರೋಲ್ ಮಾಡಪ್ಲಿ ಅವ್ರ ಬಳಿ ಒಂದು ತಾಕತ್ತು ಐತ್ರಿ, ಒಂದು ಸ್ಟ್ರೆಂತ್ ಐತಿ ಅವ್ರ ಬಳಿ. ಅವ್ರದ್ದು ಒಂದು ಕಲೆ ಅನ್ಕೆ ಕೊಟ್ಟಿರ್ತಾನಲ್ಲ ರೀ ದೇವರು, ಅವ್ರ ಬಳಿ ಒಂದು ಇದು ಐತಿ. ಇರಲಿ, ಬಾಲಿಂಗ್ ಅಂತೂ ಗಿಚ್ಚೈತಿ, ಬ್ಯಾಟಿಂಗ್ನು ಗಿಚ್ಚೈತಿ. ಏನಾದೇನು ನೋಡಮ್ರಿ. ಮತ್ತು ನಮ್ಮ ಕೃಣಾಲ್ ಪಾಂಡ್ಯ ಅವರಂತೂ ಗಿಚ್ಚ ಬಾಲಿಂಗ್ ಹಾಕ್ಬೋತಾರೆ. ಮೊನ್ನಿಂದ ನಾವು ಸ್ವಲ್ಪ SRS ಸಂಗಟ ಮತ್ತೇನು ಪೂರ ಪೂರ ಅದು ಏನು ಹೇಳಕ್ಕೆ ಹೇಳಕ್ಕೆ ಹೋಗ್ಬಾರ್ದ್ರಿ. ಅಂಥ ಪರಿ ಪೂರ ಪೂರ ಹೊಯ್ಕೋತ ಹೋದಂಗೆ ಐತ್ರಿ ಅದು ಬಾಲಿಂಗ್. ಅಷ್ಟು ಡೇಂಜರ್ ಬಾಲಿಂಗ್ ಹಾಕಿ ಮತ್ತೇನು 271, 79 ಹೊಡೆದಿರಪ್ಪ ಅವ್ರು SRS ಅವರು. ಅವು ಮನುಷ್ಯವೋ ದನವೋ ನಾವು ಕ್ಲಾಸೇನ ಹೆಡ್ ಅಭಿಷೇಕ್ ಹೊಡೆದ್ರು ಹೊಡೆದ್ರು, ಭಾಳ ಡೇಂಜರ್ ಹೊಡೆದ್ರು ರೀ. ಆದ್ರೆ ಅವು ಗೆದ್ದಿತ್ತಿತ್ತು. ಏನು ಮಾಡ್ತೀರಿ, ಪಟ್ಟಿದಾರವರು ಇಟ್ಟು ರನ್ಔಟ್ ಆಗೋದಿಲ್ಲ. ಅವ್ರು ರನ್ಔಟ್ ಆಗಿಲ್ಲಪ್ಪ ಅಂದ್ರೆ ಎನಿ ಕಂಡೀಷನ್ ಮ್ಯಾಚ್ ಗೆದ್ದಿತ್ತಿತ್ತು. ಹಾಗೆ ಮೆತ್ತನೆ ಮ್ಯಾಲೆ ಹೋಗಿ ಕೂತೀವಪ್ಪ ಅಂದ್ರೆ ಒಂದು ಮ್ಯಾಚ್ ಸೋತ್ರು ಫರಕ್ ಬೀಳ್ತಿದ್ದಿಲ್ಲ ರೀ. ಏನು ಮಾಡ್ತೀರಿ ಈಗ? ಈಗ ಲಕ್ನೋ ಸಂಗಟ ಗೆದಿಲೇಬೇಕು ಅಂಥ ಪರಿ ಪರಿಸ್ಥಿತಿ ಬಂದು ಕೂತೈತಿ. ಮತ್ತು ಭುವನೇಶ್ವರ್ ಕುಮಾರ್ ಅವ್ರನ್ನು ಅವರು ಭೀ ಸಾರಿ ಯಾಕೆನೋ ಫಾರ್ಮ್ ಕಳ್ಕೊಂಡಾರಿ. ಅವ್ರದ್ದು ಭೀ ಏನು ಮಾಡ್ತೀರಿ, ಅದು ನಸೀಬ್ತು ಗಾಂಡು ಹೋಯ್ತು ಪಾಂಡು ಕ್ಯಾಕರಿಂಗೆ ಅಂದಂಗೆ ಆಗ್ಯದ. ಅವರು ಭೀ ಈ ಸಾರಿ ಗಿಚ್ಚ ಬಾಲಿಂಗ್, ನಾಳಿನ ಮ್ಯಾಚಿಗೆ ಗಿಚ್ಚ ಬಾಲಿಂಗ್ ಹಾಕಿ ಮತ್ತೇನು ವಿಕೆಟ್ ತೆಗೆದಕ್ಕೆ ಅವು ಕಟ್ಟೆ ಒಂದು 150ರೊಳಗೆ ಕಟ್ ಹಾಕ್ಬೇಕು ರೀ. ನೋಡಮ್ರಿ ಏನಾಯ್ತು ಏನಪ್ಪ ಅದಕ್ಕೆ. ಫುಲ್ ಸೈಕ್ ಅಂದ್ರೆ ಸೈಕ್ ಮ್ಯಾಚ, ಫುಲ್ ತಿಂಡಿ ಮ್ಯಾಚ. ನಾವು ಆರಾಮ್ ಗೆದಿತ್ತೇವೆ ರೀ. ಗೆದಿತ್ತೇವೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಐತ್ರಿ. ಗೆದಿಲೇಬೇಕು ಎನಿ ಕಂಡೀಷನ್. ಗೆದ್ದೇವಪ್ಪ ಅಂದ್ರೆ ಮ್ಯಾಲೆ ಹೋಗಿ ಕುಂಡಿರ್ತೇವೆ ಟಾಪ್ದಾಗ. ಫುಲ್ ತಿಂಡಿಗೆ ತಿಂಡಿ ಮ್ಯಾಚ್. ನೋಡಮ್ರಿ ಇವತ್ತು ಏನಾಯ್ತು ಏನಪ್ಪ. ಇವತ್ತು ಸಂಜೆ ಮ್ಯಾಚ್ ಎನಿ ಕಂಡೀಷನ್ ಮುಂಬೈ ಗೆದಿಬೇಕ್ರಪ್ಪ. ಹಂಗೆ ನಿಮ್ಮ ಭಾಷೆ ಒಳಗೆ ಯಾವ್ದು ಮ್ಯಾಚ್ ಗೆದಿತೈತಿ, ಇವತ್ತಿನ ಮ್ಯಾಚ್ ಯಾವ್ದು ಗೆದಿತೈತಿ, ಮತ್ತು ಪಂಜಾಬ್ ಮತ್ತು ಮುಂಬೈ ಮ್ಯಾಚ್ ಐತ್ರಿ, ಇವತ್ತಿನ ಮ್ಯಾಚ್ ಯಾವ್ದು ಗೆದಿತೈತಿ, ಮತ್ತು ಹಂಗೆ ನಮ್ದು ನಾಳಿಂದು ಲಕ್ನೋ ಮತ್ತು RCB match ಒಳಗೆ ಯಾವ್ದು ಮ್ಯಾಚ್ ಗೆದ್ದಿತ್ತಪ್ಪ ಅಂತ ಹಾಗೆ ಕಮೆಂಟ್ ಹಾಕ್ರಿ ನಿಮ್ಮ ಭಾಷೆ ಒಳಗೆ. ಮತ್ತು ಅಲ್ಲಿ ತಗ ಸಿಗ್ತೀನಿ ರೀ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತೆ ಅಲ್ಲಿ ತಗ ಸಿಗ್ತೀನಿ ರೀ. ಮತ್ತು ಫುಲ್ ನಾಳೆ ತಿಂಡಿ ರಿವ್ಯೂ ಜೊತೆ ಬರ್ತೀನಿ ರೀ. ಯಾಕಪ್ಪ ಅಂತ ತಿಂಡಿ ಮ್ಯಾಚ್ ರೀ, ತಿಂಡಿ ರಿವ್ಯೂ ಜೊತೆ ಬರ್ತೀನಿ ರೀ. ಮತ್ತೆ ಅಲ್ಲಿ ತಗ ಸಿಗ್ತೀನಿ ರೀ. ಎಲ್ರಿಗೂ ಜೈ ಕರ್ನಾಟಕ, ಜೈ RCB. I love Virat Kohli, Jai RCB.